ಸ್ವಾಗತ, ಸುಸ್ವಾಗತ. ಮೇಜರ್ ಹೇಮಂತ ಅವರಿಗೆ ಕಣ್ಣಿಗೆ ಮಿಂಚು ಹೊಡೆದಂತೆ ಬಿಳಿಬಣ್ಣದ ಪಾರದರ್ಶಿ ನೈಟ್ಗೌನ್ ಧರಿಸಿ ಅವನ ಮುಂದೆ ಕಾಣಿಸಿಕೊಂಡಳು ಮಧು. ರೆಪ್ಪೆ ಬಡಿಯದೆ ಬದಲಾದ ಅವಳ ಸೌಂದರ್ಯ ಶಿಖೆ ಹೀರಿದ ಹೇಮಂತ ಕಪಟ ಮನಸ್ಸು ವ್ಯಕ್ತಪಡಿಸಿದ. ಭರ್ತಿಪೇಟೆಯಲ್ಲಿ ಮೆಟ್ಟಿನಿಂದ ಹೊಡೆದು ಸಂದಿಗೊಂದಿಯಲ್ಲಿ ಬಂದು ಕೈ ಮುಗಿದು ಕ್ಷಮೆಯಾಚಿಸಿದವರಂತೆ, ಇದೇ ನಿಮ್ಮ ವ್ಯವಹಾರ. ದಯವಿಟ್ಟು ಕ್ಷಮಿಸಿ, ತಾವು ಯಾರೆಂದು ತಿಳಿದಿರಲಿಲ್ಲ. ಯಾರೋ ಸುಮ್ಮ ಸುಮ್ಮನೆ ತೊಂದರೆ ಕೊಡುತ್ತಿದ್ದಾರೆಂದು ತಳ್ಳಿಹಾಕಲು ಪ್ರಯತ್ನಿಸಿದೆ. ಓ ಹೀಗೋ, ಹಾಗಾದರೆ ಕುಮುದನ್ ಅವರ ಭೆಟ್ಟಿ ಆಗುತ್ತದೆ ಎಂದಂತಾಯಿತು. ಅದ್ದೇಗೆ ಸಾಧ್ಯ, ಅವರು ಊರಲ್ಲಿಲ್ಲವೆಂದು ನಾನು ಮೊದಲೇ ಹೇಳಿರುವೆನಲ್ಲ. ಮಾತಿನ ಲಹರಿ ಬದಲಾಯಿತು. ಮಧು ಸಾಮಾನ್ಯ ಹೆಣ್ಣಲ್ಲ. ಕುಮುದನ್ ಬಗ್ಗೆ ಆಕೆಗೆ ಎಲ್ಲ ತಿಳಿದಿದೆ. ಸುಲಭವಾಗಿ ಬಾಯಿ ಬಿಡುತ್ತಿಲ್ಲ ಅಷ್ಟೇ ಎಂದು ತಿಳಿದು ಹೋಯಿತು ಹೇಮಂತನಿಗೆ. ಆತನೂ ಸಹ ತನ್ನ ದಿಕ್ಕನ್ನು ಬದಲಿಸಲು ನಿರ್ಧರಿಸಿದ. ಹೇಗಾದರೂ ಮಾಡಿ ಮಧುಳಿಂದ ರಹಸ್ಯ ಹೊರಗೆಡವಬೇಕಿತ್ತು. ಅದು ಹೇಗೆಂಬುದೂ ಅವನಿಗೆ ತಿಳಿದಿತ್ತು. ಹಾಗಾದರೆ ನನ್ನನ್ನೇಕೆ ಮರಳಿ ಕರೆಸಿದಿರಿ? ಇದನ್ನೇ ಹೇಳಲಿಕ್ಕೋ? ಅದಕ್ಕಲ್ಲ, ತಮ್ಮೊಡನೆ ಮಾತಾಡಲಿಕ್ಕೆ, ನನ್ನ ಅಸಭ್ಯ ನಡತೆಗಾಗಿ ಕ್ಷಮೆ ಕೇಳಲಿಕ್ಕೆ. ನಿಮಗೇನಾದರೂ ತೊಂದರೆ ಆಯ್ತಾ ಇದರಿಂದ? ತೊಂದರೆ ಎಲ್ಲಿಂದ ಬಂತು? ಒಂದು ದೃಷ್ಟಿಯಿಂದ ನನ್ನ ಭಾಗ್ಯವೆಂದೇ ಹೇಳಬೇಕು. ನಿಮ್ಮಂಥ ಅದ್ವಿತೀಯ ಸುಂದರಿಯ ದರ್ಶನವಾದುದು ಸಾಮಾನ್ಯ ಮಾತೆ. ಹೇಮಂತನ ಬಾಯಿಂದ ತನ್ನ ಸೌಂದರ್ಯದ ಹೆಗ್ಗಳಿಕೆ ಕೇಳಿ ಆಕೆ ಉಬ್ಬಿಹೋದಳು. ಹೇಮಂತ ಮುಂದುವರೆಸಿದ, ನಿಜವಾಗಿಯೂ ನಾನು ಸತ್ಯ ನುಡಿಯುತ್ತಿದ್ದೇನೆ. ಇಲ್ಲಿಯವರೆಗೂ ನಾನು ನಿಮ್ಮಷ್ಟು ಸುಂದರ ಯುವತಿಯನ್ನು ಎಲ್ಲೂ ಕಂಡಿಲ್ಲ. ಸತ್ಯವಾಗಿಯೂ ನೀವು ನನಗೆ ಬೂಸ್ಟ್ ಮಾಡುತ್ತಿಲ್ಲ ತಾನೆ? ನೆವರ್, ಎಂದಿಗೂ ಸಾಧ್ಯವಿಲ್ಲ. ಹೇಮಂತ ಮೇಲೆದ್ದು ನಿಂತು ಅವಳನ್ನು ಸಮೀಪಿಸಿದ. ಅವಳ ಕಪ್ಪು ಕಣ್ಣುಗಳನ್ನು ತನ್ನ ದೃಷ್ಟಿ ತೂರಿ ಹೇಳಿದ, ಸೂರ್ಯನಿಗೆ ನೀನು ಪ್ರತಿಭಾಶಾಲಿ, ನೀನು ತೇಜಸ್ವಿ, ನಿನ್ನಿಂದಾಗಿ ಅಂಧಕಾರ ಪಲಾಯನ ಮಾಡುತ್ತಿದೆ ಎಂದು ಹೇಳಿದರೆ ಅದು ಬೂಸ್ಟ್ ಆದೀತೆ. ಸುಂದರ ಗುಲಾಬಿ ಹೂವಿಗೆ ನೀನು ತುಂಬಾ ಸುಂದರವಾಗಿರುವೆ ಎಂದು ಅಂದರೆ ಅದು ಸುಳ್ಳಾದೀತೆ. ಕೋಗಿಲೆಗೆ ನಿನ್ನ ಕಂಠ ಇಂಪಾಗಿದೆ ಎಂದು ಹೇಳಿದರೆ ಅದು ಅಸತ್ಯವಾದೀತೆ. ಅದರಂತೆಯೇ ನಿಮ್ಮಂಥ ಸುಂದರಿಯನ್ನು ಸುಂದರಿ ಅಂದರೆ ತಪ್ಪಾದೀತೆ. ನೀವೇ ಹೇಳಿ. ಹೇಮಂತನ ಪಾಂಡಿತ್ಯಪೂರ್ಣ ಮಾತಿಗೆ ಆಕೆ ಪುಳಕಿತಳಾದಳು. ಅವಳ ದೇಹದ ಅಣು ಅಣುವೂ ಹೆಮ್ಮೆಯಿಂದ ಬೀಗಿತು. ದೇಹದ ಅಂಗಾಂಗಗಳೆಲ್ಲ ನಿಧಾನವಾಗಿ ಕೆರಳತೊಡಗಿದವು. ತುಂಬಿದೆದೆಗೆ ಸಾವಕಾಶವಾಗಿ ಮಹಾಪೂರ ಬರುವ ಲಕ್ಷಣಗಳು ಕಾಣತೊಡಗಿದವು. ಕಣ್ಣುಗಳು ಲಜ್ಜೆಯಿಂದ ಬಾಗಿದರೆ ಮೂಗಿನ ತುದಿ ನಸುಗೆಂಪು ಬಣ್ಣಕ್ಕೆ ತಿರುಗಿ ಅವಳಲ್ಲಿ ವಿಷಯವಾಸನೆ ಕೆರಳುತ್ತಿದೆ ಎಂದು ಚಾಡಿ ಹೇಳಿತು. ಹೇಮಂತ ಅವಳಿಗೆ ತುಂಬಾ ಹತ್ತಿರವಾದ. ಅವನ ಶರೀರದ ಕಾವು ಅವಳ ಶರೀರಕ್ಕೆ ತಗಲುವಷ್ಟು ಹತ್ತಿರ ಅವನ ಬಿಸಿ ಉಸಿರು ಅವಳ ಕಪೋಲವನ್ನು ಸೋಕತೊಡಗಿತು. ಮಧುವಿನ ಕೋಮಲ ಶರೀರ ಮೆಲುವಾಗಿ ಕಂಪಿಸಿತೊಡಗಿತು. ತನ್ನ ಬಲಗೈ ತೋರು ಬೆರಳಿನಿಂದ ಅವಳ ಗದ್ದ ಹಿಡಿದು ಮೇಲೆತ್ತಿದ ಹೇಮಂತ, ಅಧೋಮುಖಿಯಾಗಿದ್ದ ಆಕೆ ಮುಖ ಮೇಲೆತ್ತಿದಳಾದರೂ ರೆಪ್ಪೆಗಳು ಭಾರವಾಗೇ ಇದ್ದವು. ಮಧು, ನಿನ್ನ ದೇಹವೇ ಒಂದು ಜೇನಿನ ಗೂಡು, ನಿನ್ನ ಕಪ್ಪು ನೇತ್ರಗಳು, ಅಗಲವಾದ ಹಣೆ, ಮಾಟಾದ ಮೂಗು, ರಸತುಂಬಿದ ತುಟಿಗಳನ್ನು ಕಂಡರೆ ಮತ್ತೇರಿದಂತಾಗುವುದು.
ನಾನಂತೂ ಹುಚ್ಚನಾಗಿ ಹೋಗಿರುವೆ. ನನ್ನ ಮೇಲಿನ ನಿಯಂತ್ರಣ ನಾನು ಕಳೆದುಕೊಳ್ಳುತ್ತಿದ್ದೇನೆ. ಭಾವುಕನಾದ ಮೇಜರ್ ಸಾವಕಾಶವಾಗಿ ಅವಳ ಕಮಲದಂಥ ಮುಖದ ಮೇಲೆ ಬಾಗಿದ. ಅವನ ಬಿಸಿಬಿಸಿಯಾದ ತುಟಿಗಳು ಭಾರವಾಗಿ ಮುಚ್ಚಿಕೊಂಡ ಅವಳ ಕಣ್ಣುಗಳನ್ನು ಚುಂಬಿಸಿದವು. ಆಮೇಲೆ ಕಪೋಲ, ಅನಂತರ ತುಟಿ. ಗಡಗಡ ನಡುಗಿ ಹೋದ ಮಧು ಹೇಮಂತನನ್ನು ಮೃದುವಾಗಿ ಅಪ್ಪಿಕೊಳ್ಳುತ್ತಾ, ಮೇಜರ್, ಮೇಜರ್ ಎಂದು ಉನ್ಮತ್ತಳಾಗಿ ಉದ್ಧರಿಸಿದಳು. ಇದೇ ಸದವಕಾಶವೆಂದುಕೊಂಡ ಹೇಮಂತ ಅವಳನ್ನು ತನ್ನ ಬಾಹುಪಾಶಗಳಲ್ಲಿ ಬಂಧಿಸಿದ. ಅರ್ಧಗಂಟೆ, ಕೇವಲ ಅರ್ಧಗಂಟೆಯನ್ನು ಮಧು ಎಲ್ಲ ರಹಸ್ಯ ಬಾಯಿ ಬಿಟ್ಟಿದ್ದಳು. ಮೇಜರನಿಗೆ ಏನು ಬೇಕೋ ಎಲ್ಲಾ ದೊರಕಿತ್ತು. ಪೂರ್ಣತೃಪ್ತನಾದ ಆತ ಅವಳಿಂದ ದೂರ ಸರಿವಾಗ ಜನ್ಮಜಾತ ಸ್ಥಿತಿಯಲ್ಲಿ ಇದ್ದ ಆಕೆ ಗೊಣಗಿದಳು. ಬೇಡ, ಈಗಲೇ ಬೇಡ, ಇನ್ನೊಂದು ಘಂಟೆ ಬಿಟ್ಟು ಹೋಗಿ. ತಾಳು, ಇದೀಗ ಬಂದೆ, ಬಾತ್ರೂಮಿಗೆ ಹೋಗಬೇಕು. ಹೇಮಂತ ಸಮಾಧಾನ ಪಡಿಸಿದ. ಆಕೆ ಕಣ್ಣು ಮುಚ್ಚಿದಳು. ಬಾತ್ರೂಮಿಗೆ ಬಂದ ಹೇಮಂತ ಶಾವರ್ ಕೊಂಡಿ ತಿರುವಿದ. ಭರ್ರ್ ಎಂದು ನೀರು ಸುರಿಯಲಾರಂಭಿಸಿತು. ಹಾಗೇ ಬೆಡ್ ರೂಮಿಗೆ ವಾಪಸಾದ ಆತ ತುಸುವೂ ಸದ್ದಾಗದಂತೆ ತನ್ನ ಪ್ಯಾಂಟ್ ಜೇಬಿನಲ್ಲಿದ್ದ ಚಿಕ್ಕ ಟ್ಯೂಬನ್ನು ಹೊರತೆಗೆದ. ಅದರ ತಿರುಪು ತಿರುಗಿಸಿ ಅದರಿಂದ ಬರುವ ವಾಸನೆಯನ್ನು ಒಂದು ಕ್ಷಣ ತಾನು ಮೂಸಿನೋಡಿ ನಂತರ ಅದನ್ನು ನಿದ್ರಿಸುತ್ತಿದ್ದ ಮಧುವಿನ ಮೂಗಿನಲ್ಲಿ ಹಿಡಿದ ಮೂರು ನಾಲ್ಕು ಬಾರಿ ಟ್ಯೂಬಿನಿಂದ ಹೊರ ಸೂಸಿದ ಸುಗಂಧವಾಸನೆಯನ್ನು ಆಘ್ರಾಣಿಸಿದ ಆಕೆ ಅಲ್ಲೇ ಒಂದೆರಡು ಬಾರಿ ಮಗ್ಗುಲು ಬದಲಿಸಿ ಹಾಗೇ ಗಾಢ ನಿದ್ದೆಗೆ ಜಾರಿದಳು. ಪುನಃ ಟ್ಯೂಬನ್ನು ಮೊದಲಿನಂತೆ ಜೇಬಿಗಳಿಸಿದ ಹೇಮಂತ ನಿಶ್ಚಿಂತೆಯಿಂದ ಕೈ ಜಾಡಿಸಿದ. ಸರಸರನೆ ಬಟ್ಟೆ ಧರಿಸಿಕೊಂಡು ಬಾತ್ರೂಮಿಗೆ ಬಂದು ಶಾವರ್ ಕೊಂಡಿ ಬಿಗಿಮಾಡಿ ನೀರು ಬೀಳುವುದನ್ನು ನಿಲ್ಲಿಸಿದ. ಕನ್ನಡಿ ಎದುರು ಬಂದು ಕೂದಲ ಮೇಲೆ ಹಣಿಗೆಯಾಡಿಸಿ ಮೆಟ್ಟಲು ಇಳಿದು ಕೆಳಗೆ ಬಂದ. ಬಾಗಿಲು ಮುಟ್ಟದಿದ್ದರೂ ಬಾಗಿಲಿನಿಂದ ಹತ್ತಡಿ ದೂರ ಮೆಟ್ಟಲು ಕೆಳಗೆ ಎಡಬಲಕ್ಕೆ ಕಾವಲು ಕುಳಿತ ನಾಯಿಗಳನ್ನು ನೋಡಿ ಅವನ ಮುಖದ ಮೇಲೆ ಮಂದಹಾಸ ಮೂಡಿತು. ಸಿಟೌಟ್ ಪ್ರವೇಶಿಸಿದ ಆತ ಮಧ್ಯ ನಿಂತು ಸುತ್ತಲೂ ದೃಷ್ಟಿಸಿದ. ಹನ್ನೆರಡಡಿ ಉದ್ದ ಹತ್ತಡಿ ಉದ್ದವಿರುವ ಸಿಟೌಟ್ ಒಂದೆಡೆ ಮಾತ್ರ ಗೋಡೆಗೆ ಹೊಂದಿ ಎರಡು ಮೂರು ಕುರ್ಚಿಗಳಿದ್ದವು ಅಷ್ಟೇ. ಅದಾದ ಮೇಲೆ ಮಧ್ಯ ಭಾಗದಲ್ಲೊಂದು ಟಿಪಾಯ್. ಟಿಪಾಯ್ ಮೇಲೆ ಫ್ಯಾನ್ ಇಳಿಬಿಡುವ ಕೊಂಡಿಗೊಂದು ಝಮರ್ ನೇತಾಡುತ್ತಿತ್ತು. ಆ ರೂಮರಿಗೊಂದು ರೇಷಿಮೆ ಗೊಂಡೆ ಇಳಿಬಿದ್ದಿತ್ತು. ಝೂಮರನ್ನು ದಿಟ್ಟಿಸಿದ ಹೇಮಂತನಿಗೆ ಸಿ ಪರ್ಲ್ the ಪ್ರತಿಯೊಂದು ರೂಮಿನಲ್ಲಿದ್ದ ಝೂಮರಿಗೂ ಈ ಝೂಮರಿಗೂ ಸಾಮ್ಯವಿದೆ ಅನಿಸಿತು. ಅಲ್ಲಿಯ ಝೂಮರ್ಗಳು ದೊಡ್ಡದಾಗಿದ್ದವು. ಇದು ಚಿಕ್ಕದಾಗಿತ್ತು ಅಷ್ಟೇ. ಟೀಪಾಯ್ ಮೇಲೆ ಹತ್ತಿ ನಿಂತು ರೇಷಿಮೆ ಗೊಂಡಿ ಹಿಡಿದು ಜಗ್ಗಿದ ಅವನ ಊಹೆ ಸತ್ಯವಾಯಿತು. ಟಿಪಾಯದಿಂದ ಮೂರಡಿ ಅಂತರದಲ್ಲಿ ನೆಲಕ್ಕೆ ಜೋಡಿಸಿದ ಮೋಜಾಯಿಕ್ ಟೈಲ್ಸ್ ಇಬ್ಬಾಗವಾಗಿ ಕೆಳಗಡೆ ಮೆಟ್ಟಲುಗಳು ಕಂಡು ಬಂದವು. ಈ ಮೊದಲು ವಿಳಾಸ ಬರೆದು ಕೊಡಲು ಮಧುಳಿಂದ ಕಾಗದ ಕೇಳಿ ಅವಳು ಒಳಗೆ ಹೋಗುತ್ತಲೂ ಸಿಟೌಟ್ನಲ್ಲಿ ಓಡಾಡಿದ ಹೇಮಂತ ಅದರಲ್ಲೇನೋ ರಹಸ್ಯವಿದೆ ಎಂದು ತರ್ಕಿಸಿದ್ದ. ಆ ರಹಸ್ಯ ಈಗ ಅವನೆದುರು ಬಾಯಿ ತೆರೆದು ನಿಂತಿತ್ತು. ಆ ಚಿಕ್ಕ ಬಂಗಲೆಯ ಕೆಳಗೆ ಭೂಗರ್ಭದಲ್ಲಿ ಸೈಂಟಿಸ್ಟ್ ಕುಮುದನ್ ಅವರು ತಮಗಾಗಿ ನಿರ್ಮಿಸಿಕೊಂಡ ಪ್ರಯೋಗ ಶಾಲೆಯ ದ್ವಾರ ಅವನಿಗಾಗಿ ಕಾಯುತ್ತಿತ್ತು.
ವಿಶಾಲವಾದ ಸೈಟಿನಲ್ಲಿ ನೆಲದಡಿ ಪ್ರಯೋಗ ಶಾಲೆ ನಿರ್ಮಿಸಿದ್ದಕ್ಕಾಗಿಯೇ ಎಲ್ಲ ಗಿಡ ಮರಗಳನ್ನು ನೆಟ್ಟಿರಲಿಲ್ಲ. ತೋಟ ಪಟ್ಟಿ ಮಾಡಿರಲಿಲ್ಲ. ಬಂಗಲೆಯ ಸುತ್ತಲೂ ಎಲ್ಲೆಡೆ ಬೋಳುಬೋಳಾಗಿರುವುದರ ಹಿಂದಿನ ಗುಟ್ಟು ಈಗ ಗುಟ್ಟಾಗಿ ಉಳಿದಿರಲಿಲ್ಲ. ತನಗಾಗಿ ಕಾಯ್ದಿದ್ದ ಪ್ರಯೋಗ ಶಾಲೆಯ ಮೆಟ್ಟಲುಗಳಲ್ಲಿ ನಡೆದ ಹೇಮಂತ. ಕೇವಲ ಆರು ಮೆಟ್ಟಲುಗಳು ಮಾತ್ರ. ಅದರ ನಂತರ ಒಂದು ಉದ್ದಕ್ಕೂ ಹರಡಿದ ಪ್ಯಾಸೇಜ್, ಎಡಬಲಕ್ಕೆ ಅಲ್ಲೊಂದು ಇಲ್ಲೊಂದು ರೂಮುಗಳು. ರೂಮುಗಳಲ್ಲಿ ಇಣುಕದೆ ಆತ ಹಾಗೇ ಮುಂದುವರೆದ. ಪ್ಯಾಸೇಜ್ ಕೊನೆಗೆ ಆತ ಹುಡುಕಿಕೊಂಡು ಬಂದ ಪ್ರಯೋಗ ಶಾಲೆ ಕಂಡು ಬಂದಿತು. ಸುತ್ತಲೂ ಚಿಕ್ಕದೊಡ್ಡ ಮೇಜುಗಳು, ಮೇಜಿನ ಮೇಲೆ ಗಾಜಿನ ಪ್ರಣಾಳಗಳು, ಗ್ಲಾಸುಗಳು, ಉರಿಯುತ್ತಿದ್ದ ಸ್ಟೋವ್, ವಿವಿಧ ಬಗೆಯ ರಸಾಯನಗಳು, ಇನ್ನೊಂದೆಡೆ ಅಷ್ಟೇ ವಿಚಿತ್ರ ಭಯಾನಕವಾದ ನಿರ್ಜೀವ ಪ್ರಾಣಿಗಳು, ಒಂದೆರಡು ಮಾನವನ ಬೊಂಬೆಗಳು. ಅವೆಲ್ಲವುಗಳ ಮಧ್ಯೆ ಒಂದೆಡೆ ನಿರ್ಜೀವ ಬೊಂಬೆಗಳ ಮಧ್ಯೆ ಬೊಂಬೆಯಂತೆ ಕುಳಿತಿದ್ದ ಸೈಂಟಿಸ್ಟ್ ಕುಮುದನ್ ಕಂಡುಬಂದರು. ಅವರೆದುರಿಗಿದ್ದ ದೊಡ್ಡ ಮೇಜಿನ ಮೇಲೆ ಹತ್ತಾರು ಪುಸ್ತಕಗಳು, ನೋಟು ಪುಸ್ತಕಗಳು ಬಾಯ್ದೆರೆದುಕೊಂಡು ಹರಡಿದ್ದವು. ಬಲಗಿವಿಯ ಹಿಂದೆ ಪೆನ್ಸಿಲ್ ಸಿಕ್ಕಿಸಿ, ಕುರ್ಚಿ ಹಿಂಭಾಗಕ್ಕೆ ತಲೆಯಾನಿಸಿ, ಕಣ್ಣು ಮುಚ್ಚಿಯೇ ಮಗ್ನರಾಗಿದ್ದ ಸೈಂಟಿಸ್ಟ್ ಕುಮುದನ್ರಿಗೆ ಹೇಮಂತನ ಉಪಸ್ಥಿತಿಯ ಭಾಸವಾಗಲೇ ಇಲ್ಲ. ಹೇಮಂತ ಸಹ ಒಂದೇ ಬಾರಿ ಅವರ ತನ್ಮಯತೆಗೆ ಭಂಗತರಲು ಪ್ರಯತ್ನಿಸದೆ ಅವರೆದುರಿಗಿದ್ದ ಇನ್ನೊಂದು ಸ್ಟೂಲ್ ಮೇಲೆ ಕುಳಿತು ಅವರನ್ನೇ ನೆಟ್ಟ ನೋಟದಿಂದ ದಿಟ್ಟಿಸಿದ. ಅರವತ್ತು ಮೀರಿದ ವಯಸ್ಸು, ಕೆಂಪು ಬಣ್ಣದ ದೇಹ, ಚೂಪಾದ ಮೂಗು, ತಲೆ ಮೇಲಿನ ಕೂದಲುಗಳು ಮುಕ್ಕಾಲು ಪಾಲು ಉದುರಿಹೋಗಿದ್ದು ಅಲ್ಲಲ್ಲಿ ಜುಟ್ಟಿನಂತೆ ಉಳಿದವೂ ಸಹ ಅಚ್ಚ ಬಿಳಿ ವರ್ಣಕ್ಕೆ ತಿರುಗಿದ್ದವು. ತೆಳುವಾದ ಶರೀರದ ಮೇಲಿದ್ದುದು ಒಂದು ಬಿಳಿ ಲುಂಗಿ, ಒಂದು ಬಿಳಿ ಶರ್ಟ್ ಅಷ್ಟೇ. ಚಿನ್ನದ ಫ್ರೇಮ್ ಇದ್ದ ಕನ್ನಡಕ ಮುಚ್ಚಿದ ಕಣ್ಣುಗಳ ಮೇಲೆ. ಒಂದೆರಡು ನಿಮಿಷಗಳ ನಂತರ ಮೇಜರ್ ಎದುರಿಗಿದ್ದ ಟಿಪ್ಪಣಿ ಪುಸ್ತಕಗಳ ಮೇಲೆ ದೃಷ್ಟಿ ಹಾಯಿಸಿದ. ಸ್ವತಃ ಅವನು ಸಹ ವಿಜ್ಞಾನ ಪದವೀಧರನಾಗಿದ್ದರಿಂದ ಟಿಪ್ಪಣಿಗಳು ಪೂರ್ತಿ ಅರ್ಥವಾಗದಿದ್ದರೂ ಸ್ವಲ್ಪ ಮಟ್ಟಿಗೆ ಅರ್ಥವಾದವು. ಹಾಗೇ ಪುಟ ತಿರುವುತ್ತಿದ್ದಂತೆ ಆಕಸ್ಮಿಕವಾಗಿ ಉಂಟಾದ ಪರ್ ಪರ್ ಎಂಬ ಸದ್ದಿಗೆ ಕುಮುದನ್ರು ಎಚ್ಚರಗೊಂಡರು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.